ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಹರಿ ಓಂ. ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿ ವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ವಿದ್ಯಾ ವಿಶ್ವವಿಧಾತಾರಂ ವಿದ್ಯಾಕರ್ಮವಿಚಕ್ಷಣಂ ವಿದ್ಯಾ ಪಂಚಾನನಂ ವಂದೇ ವಿದ್ಯಾದಂ ಸರ್ವದಂ ಗುರುಂ. ಶುಭಾನ್ ಧ್ಯಾಯಂತಿ ಯೇ ಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ವಾಮದೇವ ವಿರಿಂಚಿತನಯ ಉಮಾಮನೋಹರ ಉಗ್ರದುರ್ಜಟಿ ಸಾಮಜಾಜಿನ ವಸನಭೂಷಣ ಸುಮನಸೋತ್ವಂಸ ಕಾಮಹರ ಕೈಲಾಸಮಂದಿರ ಸೋಮಸೂರ್ಯ ನಳವಿಲೋಚನ ಕಾಮಿತಪ್ರದ ಕರುಣಿಪದ ಮಗೆ ಸದಾ ಸುಮಂಗಳವ. ದಾರಿದೀಪ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಕೂಡ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ರುದ್ರದೇವರ ವಂದನೆಯಿಂದ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಪರಮ ಮಂಗಳಕರವಾದಂತಹ ದಿವಸ ಮಹಾಶಿವರಾತ್ರಿ. ಅದಕ್ಕೆ ಮಹಾ ಅಂತನ್ನುವ ಶಬ್ದ ಎಷ್ಟು ಭಾರವನ್ನು ಹೇಳ್ತದೆ ಅಂತಂದರೆ, ಶಿವ ಅಂತನ್ನುವ ಶಬ್ದಕ್ಕೆ ಮಂಗಳ ಅಂತರ್ಥ. ಬರೇ ಮಂಗಳ ಅಲ್ಲ, ಕಿಂತು ಪರಮಮಂಗಳ ಅಂತನ್ನುವುದನ್ನು ಸೂಚನೆ ಮಾಡುವುದಕ್ಕೋಸ್ಕರವಾಗಿ ಮಹಾಶಿವರಾತ್ರಿ ಅಂತನ್ನುವುದನ್ನು ಹೇಳ್ತೇವೆ. ಇವತ್ತಿನ ವಿಶೇಷತೆ ಏನು ಯಾರಿಗೂ ಹೇಳುವ ಕಾರಣವಿಲ್ಲ. ಎಲ್ಲರೂ ಕೂಡ ಭಸ್ಮವನ್ನು ಧಾರಣ ಮಾಡಿ ರುದ್ರದೇವರನ್ನು ಸ್ಮರಿಸ್ತಾ ನಮ್ಮ ನಮ್ಮ ಜೀವನಕ್ಕೆ ಬೇಕಾಗುವಂತಹ ಎಲ್ಲ ವಿಧವಾದಂತಹ ಪ್ರಾರ್ಥನೆಗಳನ್ನು ದೇವರಲ್ಲಿ ಮಾಡ್ತಾ ಇದ್ದೇವೆ. ಆ ಶಿವ ಪರಮ ಮಂಗಳವನ್ನು ಉಂಟು ಮಾಡುವವನಲ್ಲಿ ಎಷ್ಟೋ ಜನ ಇವತ್ತಿನ ದಿವಸ ಉಪವಾಸವನ್ನು ಮಾಡಿ ಕೇಳ್ತಾ ಇದ್ದಾರೆ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಎಷ್ಟು ವಿಶೇಷವಾದಂಥ ಪ್ರಾರ್ಥನೆ ನೋಡಿ. ರುದ್ರದೇವರಲ್ಲಿ ಕೇಳ್ತಿರಬೇಕಾದ್ರೆ ನಾವು ಕೇಳಬೇಕಂತೆ, ಸ್ವಾಮಿ, ಜಗತ್ತಿನೊಳಗ ಎಲ್ಲ ವಿಧವಾದಂತಹ ಸಂಕಟಗಳು, ಕಷ್ಟಗಳು, ವಿಘ್ನಗಳು ಮನುಷ್ಯನ ಜೀವನದೊಳಗೆ ಹೆಂಗೆ ಮನೆ ಮಾಡ್ಯಾವ ಅಂತಂತಂದ್ರೆ ವಿಚಾರ ಮಾಡಲಿಕ್ಕೂ ಸಾಧ್ಯ ಇಲ್ಲ. ದಿವಸ ಬೆಳಗ್ಗೆ ಆದರೆ ಅಷ್ಟು ಕಷ್ಟಗಳು, ಅಷ್ಟು ವಿಘ್ನಗಳು, ಅಷ್ಟು ಸಂಕಟಗಳು. ಅಂದರೆ ಬೆಳಗ್ಗೆದ್ದು ಮನೆಗೆ ಹಾಲು ನೋವು ಬರಲಿಲ್ಲ ಅಂತನ್ನೋದ್ರಿಂದ ಹಿಡ್ಕೊಂಡು ಸಾಯಂಕಾಲ ಮಕ್ಕಳ ಮನೆಗೆ ಬರೋ ತನಕನೂ ತಂದೆ ತಾಯಿಗಳಲ್ಲಿ ಮನಸ್ಸಿನಲ್ಲಿ ಒಂದು ಏನೋ ಒಂದು ಕಾಡ್ತಾ ಇರುತ್ತೆ. ಮನಸ್ಸು ಯಾವಾಗಿದ್ರೂ ಅಶಾಂತತೆಯಿಂದ ಕೂಡಿರ್ತದೆ. ಅಷ್ಟೆಲ್ಲದರ ಮಧ್ಯದೊಳಗೆ ಅಡಿಗೆ ಆಗಬೇಕು, ಮನೆ ಕೆಲಸಗಳಾಗಬೇಕು, ಮನೆಗೆ ಬೇಕಾಗುವಂತಹ ಎಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡು ಬರಬೇಕು. ಇಷ್ಟೆಲ್ಲದರ ಜೊತೆಗೆ ಅದರ ಜೊತೆಗೆ ಆಗುವಂತಹ ವಿಘ್ನಗಳು, ಸಂಕಟಗಳು, ಕಷ್ಟಗಳು ಎಷ್ಟು ನಮ್ಮನ್ನು ಕಾಡ್ತಾ ಇವೆ ಅಂತಂದರೆ ವಿಚಾರ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆ ಎಲ್ಲದಕ್ಕೂ ಕೂಡ ಒಂದು ಎಂಡ್, ಒಂದು ಕಡೆಗಾಣಿಸ್ಬೇಕು ಅಂತನ್ನೋ ಸಲುವಾಗಿ ಇವತ್ತಿನ ಈ ಶಿವರಾತ್ರಿಯ ವ್ರತವನ್ನು ಎಷ್ಟೋ ಜನ ಮಾಡ್ತಾರೆ.
ಪಾಪವನ್ನು ನಾಶ ಮಾಡುವ, ಬೇಡಿದಂತಹ ಫಲ ಕೊಡುವ, ಕ್ಷಿಪ್ರವಾಗಿ ಅತ್ಯಂತ ಶೀಘ್ರವಾಗಿ ಒಂದು ದಿವಸ ಒಂದು ಕ್ಷಣ ಒಂದೇ ಒಂದು ಸಾಲಿನಲ್ಲಿ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತನೋ ಮಂತ್ರವನ್ನು ಹೇಳಿಬಿಟ್ರೆ ಸಾಕು, ನಮ್ಮನ್ನು ಅನುಗ್ರಹಿಸಲು ಓಡಿ ಬರ್ತಾನಲ್ಲ ಆ ಸ್ವಾಮಿ. ಆ ಸ್ವಾಮಿಯನ್ನು ನೆನೆಯುವಂತಹ ದಿವಸ ಇವತ್ತಿನ ದಿವಸ ಈ ಮಹಾಶಿವರಾತ್ರಿ. ಆಗಲೇ ನಾನು ಮಂತ್ರವನ್ನು ಹೇಳಿದೆ, ಮಹಾಮೃತ್ಯುಂಜಯ ಮಂತ್ರ, ಮೃತ್ಯುವನ್ನು ಕೂಡ ಗೆದೆಯತಕ್ಕಂತಹ ಮಂತ್ರ. ಮಾರ್ಕಾಂಡೇಯ ಋಷಿಗಳು ವಿಶೇಷವಾಗಿ ರುದ್ರದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅಗ್ನಿಚೋರ ಭಯಂ ನಾಸ್ತಿ. ಯಾರು ರುದ್ರದೇವರ ಆರಾಧನೆ ಮಾಡ್ತಾರೆ, ಮಹಾಶಿವರಾತ್ರಿಯ ವ್ರತವನ್ನು ಮಾಡ್ತಾರೆ, ಅವರಿಗೆ ಅಗ್ನಿಯ ಭಯವಿಲ್ಲ, ಚೋರರ ಭಯವಿಲ್ಲ, ಮೃತ್ಯುವಿನ ಭಯವಿಲ್ಲ. ಮನಸ್ಸಿನ ಒಂದು ಸ್ಫೂರ್ತಿ, ತಾಳ್ಮೆ ಯಾವಾಗಿದ್ರೂ ಕೂಡ ಇರ್ತದಂತೆ. ಏನು ವಿಶೇಷವಾದಂತಹ ವರಾರಿ ರುದ್ರದೇವರದ್ದು, ವಿಚಾರ ಮಾಡಲಿಕ್ಕೂ ಸಾಧ್ಯವಿಲ್ಲ. ಆ ಶಿವ ಅಷ್ಟು ಅದ್ಭುತವಾಗಿರ್ತಕ್ಕಂಥ ವರವನ್ನು ಕೊಡುವಂಥ. ಅದಕ್ಕೆ ತ್ರಯಂಬಕಂ ಯಜಾಮಹೇ ಅಂತನೋ ಮಂತ್ರದಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಸಾಮಾನ್ಯವಾಗಿ ಯಾವುದೇ ಒಂದು ಹಣ್ಣನ್ನು ನೀವು ತೆಗೆದುಕೊಳ್ಳ್ರಿ, ಅದು ಗಿಡದಿಂದ ಯಾವಾಗ ಬೀಳ್ತದೆ ಅಂತಂದರೆ ಹಣ್ಣಾದ ತಕ್ಷಣ ಅದು ಗಿಡದಿಂದ ಬಿದ್ದು ಬಿಡ್ತದೆ. ಆ ಗಿಡದಿಂದ ಬಿದ್ದಂತಹ ಹಣ್ಣನ್ನು ನಾವು ತೆಗೆದುಕೊಂಡು ಬಂದು ಮುಂದೆ ಅದಕ್ಕೆ ಪಲ್ಯನೋ ಚಟ್ನಿನೋ ಏನು ಬೇಕೋ ಅದನ್ನೆಲ್ಲ ನಾವು ಮಾಡ್ಕೊಳ್ತೇವೆ. ಆದರೆ ಸೌತೆಕಾಯಿ ಮಾತ್ರ ಬಳ್ಳಿಯಿಂದ ಬಿಡಿಸಿದಾಗ ಮಾತ್ರ ಹೊರಬರ್ತದೆ. ಅಲ್ಲಿ ತನಕ ಸುದ್ದಾನು ಬಳ್ಳಿಯನ್ನೇ ಆಶ್ರಯಿಸಿಕೊಂಡು ಇರ್ತದೆ. ಹಂಗೆ ನಮ್ಮ ಜೀವನದೊಳಗೂ ಸುದ್ದ ವಿಘ್ನಗಳು ಸಂಕಟಗಳು ಹೆಂಗಿವೆ ಅಂತಂತಂದರೆ ಸೌತೆಕಾಯಿ ಯಾವ ರೀತಿಯಾಗಿ ಬಳ್ಳಿಗೆ ಅಂಟುಕೊಂಡಿರ್ತದೆ ಹಾಗೆ ಆ ಎಲ್ಲ ವಿಘ್ನಗಳು ಸಂಕಟಗಳು ಕಷ್ಟಗಳು ನಮ್ಮ ಜೀವನದಲ್ಲಿ ಅಂಟಿಕೊಂಡು ಬಿಟ್ಟಿವೆ. ಈ ಅಂಟಿಕೊಂಡಂತಹ ಈ ಎಲ್ಲ ವಿಘ್ನಗಳನ್ನು ಸಂಕಟಗಳನ್ನು ಕಿತ್ತಿ ಹಾಕು ಅಂತನ್ನುವ ಪ್ರಾರ್ಥನೆ ಇವತ್ತಿನ ದಿವಸ ರುದ್ರದೇವರಲ್ಲಿ ಮಾಡುವಂಥದ್ದು. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಖೀಯ ಮಾಮೃತಾತ್ ಅಂತನೋ ಮಾತನ್ನು ಹೇಳ್ತಾ ಇದ್ದಾರೆ. ಆ ಮಾಹಾತ್ಮ್ಯವನ್ನು ತಿಳಿದು ಅದರೊಳಗಿರತಕ್ಕಂಥ ಆಂತರ್ಯವನ್ನು ತಿಳಿದು ಆ ಆಂತರ್ಯದಲ್ಲಿ ನಮ್ಮ ಅಂತರಾತ್ಮವನ್ನು ಸೇರಿಸಿ ಪ್ರಾರ್ಥನೆಯನ್ನು ಮಾಡಿದಾಗ ರುದ್ರದೇವರು ವಿಶೇಷವಾದಂತಹ ವರವನ್ನು ಕೊಡ್ತಾರೆ. ಆದ್ದರಿಂದ ತ್ರಯಂಬಕಂ ಯಜಾಮಹೇ ಮಂತ್ರವನ್ನು ತಪ್ಪದೇ ಹೇಳಿ, ಓಂ ನಮಃ ಶಿವಾಯ ಅಂತನೋ ಈ ಮಂತ್ರವನ್ನು ದಿನವಿಡೀ ಜಪ ಮಾಡಿ, ಉಪವಾಸವನ್ನು ಮಾಡಿ. ಉಪವಾಸ, ಉಪ ಅಂದರೆ ಹತ್ತಿರ, ವಾಸ ಅಂದರೆ ಇರುವುದು. ಇವತ್ತಿನ ದಿವಸ ನಮ್ಮ ಮನಸ್ಸನ್ನು ಕಾಯ ವಾಚ ಮನಸ, ಕಾಯೇನ ವಾಚ ಮನಸೇಂದ್ರಿಯರ್ವಾ ಬುದ್ಧ್ಯಾತ್ಮನಾಭಾ ಪ್ರಕೃತೆ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ ತದಂತರ್ಯಾಮಿ ರುದ್ರಾಯೇತಿ ಸಮರ್ಪಯಾಮಿ. ಈ ರೀತಿಯಾಗಿ ರುದ್ರದೇವರಲ್ಲಿ ನಾವು ನಮ್ಮ ಮನಸ್ಸನ್ನು ಇಡುವಂಥದ್ದು, ಆ ಸ್ವಾಮಿಯ ಸನ್ನಿಧಾನದಲ್ಲಿ ಇರುವಂಥದ್ದು. ಅದಕ್ಕೆ ಯಾವುದೇ ವ್ರತ, ನಿಯಮ, ಹಬ್ಬ ಹರಿದಿನಗಳನ್ನ ಯಾಕೆ ಮಾಡ್ತಾರೆ ಅಂತಂದರೆ, ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ ನಾವು ಅಂತೇವೆ ನೋಡ್ರಿ, ಏ ನನ್ನ ಜೊತೆ ಯಾರು ಇಲ್ಲೇ ಇಲ್ರಿ, ಮೊದ್ಲಕ್ಕೆ ನಮ್ಮ ಅಪ್ಪ ಇದ್ದರು, ಅವ್ರು ನನಗೆ ಸ್ಫೂರ್ತಿ ತುಂಬ್ತಿದ್ರು, ತಾಯಿ ಇದ್ದರು, ಒಂದು ರೀತಿ ಬಲ ಇತ್ತು, ಆದರೆ ಈಗ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ. ಎಷ್ಟೋ ಜನ ನಾವು ಹೆಂಗೆ ವಯಸ್ಸಾಕೋತ ಹೋಗ್ತದೆ ಹಂಗಂಗೆ ತಂದೆ ತಾಯಿಗಳನ್ನು ಕಳ್ಕೊಳ್ತೇವೆ, ಮಕ್ಕಳನ್ನು ಕಳ್ಕೊಳ್ತೇವೆ, ಬಂಧುಗಳನ್ನು ಕಳ್ಕೊಳ್ತೇವೆ, ಬಳಗವನ್ನು ಕಳ್ಕೊಳ್ತೇವೆ. ನಮಗೆ ಯಾರೂ ಇಲ್ಲ ಅಂತನ್ನುವ ಅನುಸಂಧಾನ ನಾವು ಮ್ಯಾಲಿಂದ ಮ್ಯಾಲೆ ಬರ್ತದೆ. ಆದರೆ ನೀನು ಗಾಬರಿ ಮಾಡಬೇಡ, ಗಾಬರಿಗೊಳ್ಳಬೇಡ, ಈ ಸಂಸಾರ ಅಂತನ್ನುವ ತಾಪತ್ರಯಗಳಿಂದ ನಿನ್ನನ್ನು ಮುಕ್ತನನ್ನಾಗಿ ಮಾಡಲಿಕ್ಕೆ ನಾನು ಯಾವಾಗಿದ್ದರೂ ಕೂಡ ಕೈಯಲ್ಲಿ ಪಿನಾಕಿ ಧನಸ್ಸನ್ನು ಹಿಡಿದುಕೊಂಡು ನಿನ್ನನ್ನು ರಕ್ಷಣೆ ಮಾಡ್ತೇನೆ ಅಂತನ್ನುವ ರಕ್ಷಾಬಲವನ್ನು ಕೊಡ್ತಾರಲ್ಲ ಆ ರುದ್ರದೇವರು, ಅವರನ್ನು ಎಷ್ಟು ನಾವು ಸ್ತೋತ್ರ ಮಾಡಿದರೂ ಕಡಿಮೆ. ಅದಕ್ಕೆ ನನಗೆ ಯಾರಿಲ್ಲ, ನನಗೆ ಯಾರಿಲ್ಲ, ನನಗೆ ಯಾರಿಲ್ಲ ಅಂತನ್ನೋದಕ್ಕಿಂತ ನನ್ನ ಜೊತೆಗೆ ಇವತ್ತಿನ ದಿವಸ ಶಿವ ಇದ್ದಾನೆ, ನನಗೆ ಮಂಗಳ ಮಾಡ್ತಾನೆ, ನನಗೆ ಶಿವ ಇದ್ದಾನೆ, ನನಗೆ ಮಂಗಳ ಮಾಡ್ತಾನೆ ಅಂತ ಅನ್ಕೋತ ಹೊರಡ್ರಿ, ನಿಮ್ಮ ಎಲ್ಲ ವಿಘ್ನಗಳು ಕೂಡ ಇದು ಮಂಗಳದಲ್ಲಿ ಪರಿವರ್ತಿತವಾಗ್ತದೆ. ಅದಕ್ಕೆ ಶಿಶ್ ಶಿವನನ್ನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಶಿವ ಎನಬಾರದೆ. ಶಿವನನ್ನು ಸ್ಮರಿಸಿದರೆ ಎಲ್ಲ ವಿಘ್ನಗಳು ಪರಿಹಾರವಾಗ್ತವಂತೆ. ಅಂತಹ ಶಿವನನ್ನು ಯಾಕೆ ನಾವು ಸ್ಮರಣೆ ಮಾಡಬಾರ್ದು ಅಂತನ್ನುವ ಮಾತನ್ನು ಹೇಳ್ತಾರೆ. ಆದ್ದರಿಂದ ರುದ್ರದೇವರ ಮಹಾತ್ಮೆ ಏನು, ಈ ಶಿವರಾತ್ರಿಯ ಉಪವಾಸವನ್ನು ಹೇಗೆ ಮಾಡಬಹುದು, ನಮ್ಮ ನಮ್ಮ ಎಲ್ಲ ರೀತಿಯಾದಂತಹ ಸಮಸ್ಯೆಗಳನ್ನು ನಾವು ಹೇಗೆ ಪರಿಹಾರ ಕಂಡುಕೊಳ್ಳಬಹುದು.